ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಬಾಬು ಸಜ್ಜನ್ ಅಂತ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವಿಜಯಪುರದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ವಿಶ್ವ ಪರಿಸರ ದಿನಾಚರಣೆ ಸಂದರ್ಭದಲ್ಲಿ ನಾವೆಲ್ಲರೂ ಸಹಿತ ಸಾಲುಮರದ ತಿಮ್ಮಕ್ಕನ ನೆನೆಸ್ಕೊಳ್ಳುವಂಥ ಒಂದು ಸಂದರ್ಭ. ಅವರು ನಮಗೆ ಎಲ್ಲ ವಿಷಯದಲ್ಲಿ, ವಿಶೇಷವಾಗಿ ಪರಿಸರ ವಿಷಯದಲ್ಲಿ ಪ್ರೇರಣೆ ಆಗಿದ್ದಾರೆ. ಹಾಗಾಗಿ ಪ್ರಾರಂಭದಲ್ಲಿ ಈ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಎಲ್ಲರಿಗೂ ಕೋರುತ್ತಾ, ಎರಡು ಸಾವಿರದ ಹದಿನೈದರಲ್ಲಿ ಸಾಲುಮರದ ತಿಮ್ಮಕ್ಕನವರು ನಮ್ಮ ಜಿಲ್ಲೆಗೆ ಪರಿಸರ ದಿನಾಚ ವಿಶ್ವ ಪರಿಸರ ದಿನಾಚರಣೆ ಸಂದರ್ಭದಲ್ಲಿ ಆಗಮಿಸಿ ನಮ್ಮೆಲ್ಲರನ್ನೂ ಸಹಿತ ಪ್ರೇರಣೆ ಮಾಡ್ತಕ್ಕಂಥ ಒಂದು ಸಂದ ಮಾಡಿ ಇವತ್ತು ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರ ಒಂದು ಚೇಂಬರ್ನ ಪಕ್ಕದಲ್ಲಿ ಒಂದು ಹೊಂಗೆ ಮರವನ್ನು ನೆಟ್ಟು ಅವ್ರು ಹೋಗಿದ್ದರು. ಅವರ ಒಂದು ಪ್ರೇರಣೆಯ ಒಂದು ದ್ಯೋತಕವಾಗಿ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಒಂದು ಪಂಚಾಯಿತಿ ಕಟ್ಟೆಯನ್ನು ನಾವು ಕಟ್ಟಿದ್ದೀವಿ. ಅದು ನಮಗೆಲ್ಲರಿಗೂ ಪ್ರೇರಣೆ ಆಗಿದೆ. ಇವತ್ತಿನ ಸಂದರ್ಭದಲ್ಲಿ ಆ ಆ ಒಂದು ನೆನ ನೆನಪುಗಳನ್ನು ನಾವು ಇಟ್ಕೊಳ್ಳಿಕ್ಕೆ ಅವ್ರು ಮಾಡಿದಂಥ ಒಂದು ಪ್ರೇರಣೆಗೋಸ್ಕರ ನಾವೆಲ್ಲರೂ ಸಹಿತ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಬೇಕಂತ ಅನಿವಾರ್ಯತೆ ಇದೆ. ಇವತ್ತು ಇಡೀ ಪ್ರಪಂಚನೇ ಒಂದು ಬದುಕುವ ಒಂದು ವಾತಾವರಣಕ್ಕೆ ನಾವೆಲ್ಲರೂ ಸಹಿತ ಪರಿಸರ ರಕ್ಷಣೆ ಮಾಡ್ಕೋಬೇಕಾಗಿದೆ. ಇವತ್ತು ಭಾರತದಲ್ಲಿ ಸಹಿತ ಐವತ್ತಾರಕ್ಕಿಂತ ಡಿಗ್ರಿ ಸೆಲ್ಸಿಯಸ್ ಹೆಚ್ಚಾಗ್ತಾ ಇರೋದ್ರಿಂದ ಸಾಲುಮರದ ತಿಮ್ಮಕ್ಕನನ್ನು ನಾವು ನೆನೆಸ್ಕೊಂಡು ಅವ್ರ ಜೊತೆಗೆ ಅವರ ನೆನಪುಗಳನ್ನು ಇಟ್ಟುಕೊಂಡು ಅವರ ಪ್ರೇರಣೆಗೋಸ್ಕರ ನಾವು ಗಿಡಗಳನ್ನು ನೆಡಬೇಕಂತ ಅವಶ್ಯಕತೆ ಇದೆ. ಜೊತೆಗೆ ಸರ್ಕಾರವು ಸಹಿತ ಸಾಲುಮರದ ತಿಮ್ಮಕ್ಕ ಉದ್ಯಾನವನವನ್ನು ಅಭಿವೃದ್ಧಿ ಮಾಡಿ ಎಲ್ಲ ಜಿಲ್ಲೆಗಳಲ್ಲಿ ಅವರ ಒಂದು ಪ್ರೇರಣೆಗೋಸ್ಕರ ಉದ್ಯಾನವನವನ್ನು ಅಭಿವೃದ್ಧಿ ಮಾಡಿದ್ದಾರೆ. ನಾವೆಲ್ಲರೂ ಕೂಡಿ ಪರಿಸರ ಅಭಿವೃದ್ಧಿಗೆ, ಪರಿಸರ ಸಂರಕ್ಷಣೆಗೆ ಕಾರ್ಯನಿರ್ವಹಿಸೋಣ ಅಂತೇಳಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.